ಪಾಬ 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 ಪಾಬ. ಯಾವ ಶಿಲ್ಪಿ ಕಂಡ ಕನಸು ನೀನು, ಯಾವ ಕವಿಯ ಪ್ರೇಮ ಗೀತೆ ನೀನು, ಇಂಥ ಅಂದವನ್ನು ಹೇ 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 ಎಂದು ಕಾಣೆ ನಾನು, ಇಂಥ ಅಂದವನ್ನು ಹೇ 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 ಎಂದು ಕಾಣೆ ನಾನು, ಎಂದು ನಿನ್ನ ಬಿಡೆನು ಎಂದಿಗೂ. ಪಾಬ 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 ಪಾಬ. ಯಾವ ಶಿಲ್ಪಿ ಕಂಡ ಕನಸು ನೀನು, ಯಾವ ಕವಿಯ ಪ್ರೇಮ ಗೀತೆ ನೀನು, ನನಗಾಗಿ ಬಂತು ತಾವರೆ ಹೆಣ್ಣಾಗಿ ಅರೆರೆರೆ, ಸೊಗಸಾದ ಜೋಡಿ ನೈದಿಲೆ ಕಣ್ಣಾಗಿ ಅರೆರೆರೆ, ನಡೆಯೂ ಸೊಗಸು ನುಡಿಯೂ ಸೊಗಸು, ಬಯಕೆ ತುಂಬಿದೆ ಮನವ ಸೇರಿದೆ, ನಿನ್ನ ಮಾತು ಕೇಳಿ ಸೋತೆ ಪಾಬ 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 ಪಾಬ. ನೂರು ಜನ್ಮ ಬಂದರೇನು ನನಗೆ, ನೀನೇ ನನ್ನ ಬಾಳ ಗೆಳೆಯ ಕೊನೆಗೆ, ನನ್ನ ಜೀವ ನೀನು ಹೇ ಹೇ ಹೇ, ನಿನ್ನ ಪ್ರಾಣ ನಾನು ಹೇ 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 ಹೇ, ದೇವರಾಣೆ ನಂಬು ನನ್ನನು. ಹಾ ನಿನ್ನಂದನಲ್ಲ ಹುಣ್ಣಿಮೆ ಶಶಿಯಂತೆ ಅರರರ, ನೀನಾಡೋ ಮಾತು ಜೇನಿನ ಸವಿಯಂತೆ ಅರರರ, ಒಲವ ಸುರಿವ ನಿನ್ನ ನುಡಿಗೆ ಕರಗಿ ಹೋದೆನು ಒಲಿದು ಬಂದೇನು, ಸಾಕು ಇನ್ನು ನನಗೆ ನಲ್ಲೇ ಪಾಬ ಪಾಬ ಪಾಬ. ಯಾವ ಶಿಲ್ಪಿ ಕಂಡ ಕನಸು ನೀನು, ಯಾವ ಕವಿಯ ಪ್ರೇಮ ಗೀತೆ ನೀನು, ಇಂಥ ಅಂದವನ್ನು ಹೇ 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 ಎಂದು ಕಾಣೆ ನಾನು, ಇಂಥ ಅಂದವನ್ನು ಹೇ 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 ಎಂದು ಕಾಣೆ ನಾನು, ಬಿಡೆನು ನಿನ್ನ ಎಂದು ನಂದಿಬೂ. ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಜನ್ಮ ಜನ್ಮದ ಅನುಬಂಧ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಒಂದು ಸಿನಿಮಾದಲ್ಲಿ ಅನಂತ್ನಾಗ್ ಮತ್ತು ಜಯಮಾಲಾ ನಟಿಸಿದ್ದಾರೆ. ಈ ಹಾಡು ತುಂಬ ಸೊಗಸಾದ ಹಾಡು, ನನ್ನ ಫೇವ್ರೆಟ್ ಹಾಡು ಅಂತಲೇ ಹೇಳ್ಬೋದು. ಯಾಕಂದರೆ ಚಿಕ್ಕ ವಯಸ್ಸಿಂದನೂ ನಾನು ಈ ಹಾಡನ್ನು ಕೇಳಿ ನೋಡಿ ಬೆಳೆದಿರುವಂಥವಳು. ಈ ಹಾಡು ನನ್ನ ಧ್ವನಿಯಲ್ಲಿ ಎಲ್ಲಿ ಚೆನ್ನಾಗಿ ಬಂದಿಲ್ಲ ಅಂತ ಅಂದ್ಕೊತೀನಿ. 1981ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ಸಖತ್ತಾಗಿತ್ತು. ಹಾಡು ಸಿನಿಮಾ ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಬಂದಿರುವಂಥ ಇನ್ನೊಂದು ಬಂಗಾರದ ಜಿಂಕೆ, ಅದು ಫೇಲ್ ಆಯಿತು. ಈ ಪಿಕ್ಚರ್ ಹಿಟ್ಟಾಯಿತು, ಇದರ ಸಾಂಗು ಕೂಡ ಹಿಟ್ಟಾದವು. ಓಕೆ, ಈ ಹಾಡನ್ನು ನನ್ನ ಧ್ವನಿಯಲ್ಲಿ ಹೇಗೆ ಬಂದೈತಿ, ಹೇಗೆ ಕೇಳಿಸ್ಕೊಂಡ್ರಿ ಅಂತ ಕಮೆಂಟ್ ಮಾಡಿರಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಮುಂದಿನ ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಓಕೆ, ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು.